Hi friends, welcome back to my channel. ನಾವು ದಿನನಿತ್ಯ ತಿನ್ನುವ ಸೇಬು ಹಣ್ಣಿನ ಬೀಜಗಳಲ್ಲಿ ವಿಷವಿದೆ ಅಂತ ನಿಮಗೆ ಗೊತ್ತಾ? ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮೊದಲನೇದಾಗಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ಯಾವುದೇ ವಿಡಿಯೋಗಳನ್ನು ಮೊಟ್ಟ ಮೊದಲನೇದಾಗಿ ನೀವು ನೋಡಬಹುದು. ಫ್ರೆಂಡ್ಸ್, ಒಂದು ಸೇಬು ತಿಂದರೆ ವೈದ್ಯರನ್ನು ದೂರವಿಡಬಹುದು ಎಂದಾದರೆ ಅದು ಒಂದು ಅದ್ಭುತ ಗುಣದ ಹಣ್ಣು ಸರಿ. ಆದರೆ ಇಲ್ಲಿ ನಾನು ಹೇಳಲು ಹೊರಟಿರುವುದು ಅದರ ಅಪಾಯಕಾರಿ ಬೀಜದ ಬಗ್ಗೆ. ಸೇಬಿನ ಹಣ್ಣಿನ ಬೀಜದಲ್ಲಿ ಅಮಿಗ್ಲಾಡಿನ್ ಎಂಬ ವಿಷವಿದೆ. ಅದು ನಮ್ಮ ದೇಹವನ್ನು ಸೇರಿದಾಗ ಅಮಿಗ್ಲಾಡಿನಲ್ಲಿರುವ ಸೈನೈಡ್ ಮತ್ತು ಸಕ್ಕರೆಯ ಅಂಶ ಹೈಡ್ರೋಜನ್ ಸೈನೈಡ್ ಆಗಿ ಪರಿವರ್ತನೆ ಆಗುತ್ತೆ. ಅದರ ಪ್ರಭಾವ ಹೆಚ್ಚಾದರೆ ಸಾವು ಕೂಡ ಸಂಭವಿಸುತ್ತೆ. ಸುಮಾರು ಇನ್ನೂರು ಹಣ್ಣಿನ ಬೀಜ ನಮ್ಮ ದೇಹವನ್ನು ಸೇರಿದರೆ ಹೃದಯ ಹಾಗೂ ಮೆದುಳಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ಈ ಬೀಜ ದೇಹವನ್ನು ಸೇರಿದ್ರೆ ಉಸಿರಾಟದ ತೊಂದರೆ ಕಾಣಿಸಿಕೊಳ್ಳುತ್ತೆ, ರಕ್ತದೊತ್ತಡ ಕಡಿಮೆಯಾಗಿ ಪ್ರಜ್ಞೆ ಕೂಡ ತಪ್ಪುತ್ತೆ. ಇದರ ಪ್ರಮಾಣ ಕಡಿಮೆ ಇದ್ದರೆ ತಲೆ ಸುತ್ತು, ತಲೆನೋವು, ವಾಂತಿ, ಹೊಟ್ಟೆ ನೋವು, ಸುಸ್ತು ಕಾಣಿಸಿಕೊಳ್ಳುತ್ತೆ. ಒಂದು ಸೇಬು ತಿಂದಾಗ ಅದರ ಬೀಜವನ್ನು ಎಲ್ಲಾದರೂ ತಿಂದರೆ ಭಯ ಪಡುವ ಅವಶ್ಯಕತೆ ಇಲ್ಲ. ಇದರಿಂದ ದೇಹದ ಮೇಲೆ ಯಾವುದೇ ಕೆಟ್ಟ ಪರಿಣಾಮ ಉಂಟಾಗೋದಿಲ್ಲ. ಈ ಬೀಜ ಅತಿಯಾದರೆ ಮಾತ್ರ ಅಪಾಯ ತಪ್ಪಿದ್ದಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಸೇಬಿನ ಹಣ್ಣಿನ ಬೀಜದಲ್ಲಿ ವಿಷವಿದೆ ಎಂದು. ನೀವು ಸೇಬು ಹಣ್ಣನ್ನು ತಿನ್ನುವಾಗ ಅಥವಾ ನಿಮ್ಮ ಮಕ್ಕಳಿಗೆ ಕೊಡುವಾಗ ಹುಷಾರಾಗಿ ಇದರ ಬೀಜವನ್ನು ತೆಗೆದುಬಿಡಿ. ಇದರಿಂದ ದುಷ್ಪರಿಣಾಮದ ಪ್ರಮಾಣ ಖಂಡಿತ ಕಡಿಮೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.